ಕೊಳಲು ಬಂದಿದೆ ರಚನೆ ಎನ್ ಸುಬ್ರಾಯ ಭಟ್, ಮಂಗಳೂರು. ಗಾಯನ ಶ್ಯಾಮಲ ಸಂಪತ್ತಿಲ. ಕೊಳಲು ಬಂದಿದೆ ನೋಡಿ, ಕೊಳಲು ಬಂದಿದೆ, ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ. ಕೊಳಲು ಬಂದಿದೆ ನೋಡಿ, ಕೊಳಲು ಬಂದಿದೆ, ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ. ಹಾಡಿ ಪಾಡಿ ಒಲಿಸಿಕೊಳ್ಳಲು ಕೊಳಲು ಬಂದಿದೆ, ಹಾಡಿ ಪಾಡಿ ಒಲಿಸಿಕೊಳ್ಳಲು ಕೊಳಲು ಬಂದಿದೆ. ಗಾನಲೋಲನಿದಿರುಗೊಳಲು ಕೊಳಲು ನಿಂದಿದೆ, ಕೊಳಲು ಬಂದಿದೆ ನೋಡಿ, ಕೊಳಲು ಬಂದಿದೆ. ಗೋಗಳನ್ನು ಒಲಿಸುವಂಥ ಕೊಳಲು ಬಂದಿದೆ, ಭಕುತ ಮನವ ಸೂರೆಗೈವ ಕೊಳಲು ಬಂದಿದೆ. ಗೋಗಳನ್ನು ಒಲಿಸುವಂಥ ಕೊಳಲು ಬಂದಿದೆ, ಭಕುತ ಮನವ ಸೂರೆಗೈವ ಕೊಳಲು ಬಂದಿದೆ. ಕಂದರನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ, ಭಜನೆ ಮಾಡಿ ಕುಣೀರೆನಲು ಕೊಳಲು ಬಂದಿದೆ. ಕೊಳಲು ಬಂದಿದೆ ನೋಡಿ, ಕೊಳಲು ಬಂದಿದೆ. ಸಪ್ತ ಸ್ವರವ ನುಡಿಸುವಂಥ ಕೊಳಲು ಬಂದಿದೆ, ಸಪ್ತಗಿರಿಯ ಮೇಲೆ ಮೆರೆವ ಕೊಳಲು ಬಂದಿದೆ. ಸಪ್ತ ಸ್ವರವ ನುಡಿಸುವಂಥ ಕೊಳಲು ಬಂದಿದೆ, ಸಪ್ತಗಿರಿಯ ಮೇಲೆ ಮೆರೆವ ಕೊಳಲು ಬಂದಿದೆ. ಲುಪ್ತವಾಗದಂಥ ಭಕ್ತಿ ಕೊಳಲು ಬಂದಿದೆ, ಸೂಕ್ತ ಶಕ್ತಿ ತುಂಬಿದಂಥ ಕೊಳಲು ಬಂದಿದೆ. ಕೊಳಲು ಬಂದಿದೆ ನೋಡಿ, ಕೊಳಲು ಬಂದಿದೆ. ಬಣ್ಣ ಬಣ್ಣದಿಂದ ಸೆಳೆವ ಕೊಳಲು ಬಂದಿದೆ, ಚಿನ್ನಕ್ಕಿಂತ ಅಧಿಕ ಬೆಲೆಯ ಕೊಳಲು ಬಂದಿದೆ. ಬಣ್ಣ ಬಣ್ಣದಿಂದ ಸೆಳೆವ ಕೊಳಲು ಬಂದಿದೆ, ಚಿನ್ನಕ್ಕಿಂತ ಅಧಿಕ ಬೆಲೆಯ ಕೊಳಲು ಬಂದಿದೆ. ರಂಗಿನಾಟ ಆಡುವಂಥ ಕೊಳಲು ಬಂದಿದೆ, ರಂಗನನ್ನು ಮುತ್ತಿಕೊಳ್ಳಲು ಕೊಳಲು ಬಂದಿದೆ.
ಕೊಳಲು ಬಂದಿದೆ ನೋಡಿ ಕೊಳಲು ಬಂದಿದೆ. ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ. ಕೊಳಲು ಬಂದಿದೆ ನೋಡಿ ಕೊಳಲು ಬಂದಿದೆ. ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ. ಹಾಡಿ ಪಾಡಿ ಒಲಿಸಿಕೊಳ್ಳಲು ಕೊಳಲು ಬಂದಿದೆ. ಹಾಡಿ ಪಾಡಿ ಒಲಿಸಿಕೊಳ್ಳಲು ಕೊಳಲು ಬಂದಿದೆ. ಗಾನಲೋಲನಿರುಗೊಳಲು ಕೊಳಲು ನಿಂದಿದೆ. ಕೊಳಲು ಬಂದಿದೆ ನೋಡಿ ಕೊಳಲು ಬಂದಿದೆ. ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ. ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ. ಕೃಷ್ಣನನ್ನು ಬೇಡಿಕೊಳ್ಳಲು ಕೊಳಲು ಬಂದಿದೆ.